ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದೀನಿ. ನಾನು ನಿಮ್ಮ Ganavivijay. ಬಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ಲಲ್ಲೇ ನೋಡಿ. ಇವತ್ತು ಯಾವಾರಾಗಿ ಶುಕ್ರವಾರ ವಿಡಿಯೋ ಸ್ಟಾರ್ಟ್ ಮಾಡಿದೀವಿ.
ಹ್ಞೂ
ಬೆಳಗ್ಗೆನೆಯ ನಮ್ಮನೆಯವ್ರು ಇವಾಗ ಇದ್ದಾರೆ. ಬೆಳಗ್ಗೆ ಅಂದ್ರೆ ಆಗ್ಲೇ ಮಧ್ಯಾಹ್ನ ಆಗಿದೆ. ನಾವಿದ್ದಿದ್ದು ಬೆಳಗ್ಗೆನೆ ಇದ್ದು ಎಲ್ಲ ದೋಸೆ ಎಲ್ಲ ತಿಂದು ಆ ಏಳು ಗಂಟೆ.
ಬೆಳಗ್ಗೆ ಅಂದ್ರೆ ಎಷ್ಟು ಗಂಟೆಗೆ ಎದ್ರಿ? ಯಪ್ಪ, ನಿಜ ಹೇಳ, ಏಳು ಗಂಟೆಗೆ ಎದ್ದೇಳ್ತೀಯ ಅಂತ.
ಹ್ಞೂ ಫ್ರೆಂಡ್ಸ್, ಇವ್ರು ನೈಟ್ ಡ್ಯೂಟಿ ಆದ್ರೆ ಎಂಟು ಗಂಟೆಗೆ ಎದ್ದೇಳ್ತೀನಿ.
ಹಾಂ,
ಆ ಮಕ್ಕಳು ಇನ್ನೂ ಲೇಟಾಗಿ ಎದ್ದೇಳ್ತಾರೆ, ನಾನೇ ಒಂಚೂರು ಪರವಾಗಿಲ್ಲ. ಅದೇ ನಂಗೆ ಎಂಟು ಗಂಟೆನೇ ಬೇಗ. ಇನ್ ಡೇ ಡ್ಯೂಟಿಲಂತೂ ಐದುವರೆಗೆ ಅಲಾರಾಮ್ ಕೊಡ್ಸಿರ್ತಾರೆ. ಅಷ್ಟೊತ್ತಿಗೆ ಎದ್ದೇಳ್ಬೇಕಾ ಅನ್ಸ್ತಾರೆ. ಮಕ್ಳು ನೋಡ್ಕೊಂಡೆ ಸುಸ್ತಾಗಿರುತ್ತಾ, ಅಯ್ಯೋ ಇನ್ನೊಂದ್ ಸ್ವಲ್ಪ ಮಲ್ಕೊಳ್ಳೋದು, ಇನ್ನೊಂದ್ ಸ್ವಲ್ಪ ಎದ್ದಿರ್ತೀನಿ, ಆದ್ರೂ ಎದ್ದೇಳಕ್ ಮನ್ಸೇ ಇರಲ್ಲ. ಇವ್ರು ಬ ಆರೂವರೆಗೆ ಡ್ಯೂಟಿಯಿಂದ ಬರ್ತಾರೆ ಬೆಳಿಗ್ಗೆ, ನೈಟ್ ಡ್ಯೂಟಿ ಮುಗಿಸ್ಕೊಂಡು. ಅವಾಗಲೂ ಎಚ್ಚರಾಗಿರ್ತೀನಿ, ಎದ್ದೇಳಕ್ ಆಗ್ತಾ ಇರಲ್ಲ ಫ್ರೆಂಡ್ಸ್. ಅಯ್ಯೋ ಇನ್ನೊಂದ್ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ, ಇನ್ನೊಂದ್ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಮಲ್ಕೊಂಡು ಎಂಟು ಗಂಟೆ ಆಗ್ಬಿಟ್ಟಿರುತ್ತೆ. ಅವಾಗ ಎದ್ದು ಬಂದು ಹಾಲು ಕಾಯಿ ಹಾಲು ತಂದಿರ್ತಾರೆ, ಹಾಲು ಕಾಯಿಸಿ ಇಟ್ಬಿಟ್ಟು ನಂದೇನೇನೋ ಬೇರೆ ಬೇರೆ ಇರುತ್ತೆ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ತಿಂಡಿ ಸ್ಟಾರ್ಟ್ ಮಾಡಿ ತಿಂಡಿ ಆಗ್ತಾರಂಗೆ.
ನಿಂಗೆ ನೈಟ್ ಶಿಫ್ಟೇ ಆರಾಮಲ್ಲ? ಆರಾಮ ಮಲ್ಕಿರ್ಬೋದು.
ಡೇ ಆದ್ರೆ ಐದುವರೆಗೆನೆ ಎದ್ದಿರ್ಬೇಕು. ಇವ್ರು ಹೋಯ್ತಾರಂಗೆನೆ ಸೌಂಡ್ ಆಗ್ತಿರುತ್ತೆ, ಮಕ್ಳು ಎದ್ಬಿಡ್ತಾರೆ ಅಂತ ಭಯದಲ್ಲಿ ಅವ್ರು ಎದ್ಬಿಟ್ರೆ ನಂಗೆ ಅಡುಗೆ ತಿಂಡಿ ಏನಂತ ಏನು ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರು ಮನಿಕೊಳ್ಳಿ ಅಂತ ನಿಧಾನಕ್ಕೆ ಅವ್ರನ್ನ ಇಬ್ರು ಮನಸ್ಬಿಟ್ಟಿದೆ.
ಹ್ಞೂ
ಅವರು ನಮ್ಮನೆಯವರು ಚಿಲ್ಕ ಹಾಕೊಂಡು ಹೊರಗಡೆ ಹೋಗ್ತಾರೆ, ನಾನು ಬಂದ್ಬಿಡ್ತೀನಿ ಮೆಲ್ಲನೆ ಬಾಗ್ಲು ಹಚ್ಕೊಂಡು ಬಂದು ಕೆಲಸ ಶುರು ಮಾಡ್ಕೊಡ್ತೀನಿ. ಅವ್ರು ಬರೋಷ್ಟ್ರಲ್ಲಿ ತಿಂಡಿ ಆಗಿರ್ಬೇಕಲ್ಲ ಎಂಟು ಗಂಟೆ.
ಹ್ಞೂ
ಅದರಿಂದ ಇವಾಗ ಎಲ್ಲ ನಮ್ಮನೆಯವ್ರಿಗೆ ಫಿಶ್ ತಿನ್ಬೇಕು ಅನ್ಸ್ತೈತಂತೆ, ಅದಕ್ಕೋಸ್ಕರ ಫಿಶ್ ತಗೊಂಡ್ ಕೊಡ್ತೀನಿ, ಸಾರು ಮಾಡ್ಕೊಡು ಮುದ್ದು ಅಂತ ಹೇಳಿದ್ದಾರೆ. ಅದಕ್ಕೆ ಸಾರು ಮಾಡಿ ನಮ್ಮ ಮಕ್ಳು ಇಬ್ರು ಕುತ್ಕೊಂಡು ಆಡಾಡ್ತಿದ್ದಾರೆ ಸೈಲೆಂಟ್ ಆಗಿ.
ಎಸ್, ಬನ್ನಿ ಹೋಗೋಣ, ತಗೊಂಬಿಟ್ಟು ಬರೋಣ.
ಅದುವೆ ಎಷ್ಟು ಗುಡ್ ಬಾಯ್ ಆಗಿದ್ದಾರೆ ಅಂದ್ರೆ ಇಬ್ರು ನೋಡಿ, ಹಂಗಂತಾರೆ ನಾನು ಅಂತ ಬಂದ್ಬಿಟ್ರು.
ಹಾಂ, ಪಾಪುಗೆ ನೀರು ಬೇಕಾ? ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ, ಬತ್ತೀಯ ಬರಲ್ವಾ?
Button.
ಬರ್ತೀಯಾ? ಏನು ಬೇಕು ಹೊರಗಡೆ?
Chocolate.
ಏ, ನಾವು ಏನು ಹೋಗ್ತಿರೋದು ಇವಾಗ?
Cake.
Cake ತರಕಲ್ಲ, ಫಿಶ್ ತರಕ್ಕೆ.
Picture.
ಹ್ಞೂ, ಏನು ಮಾಡೋದು ಅದನ್ನ?
Gin.
ತಿನ್ಬೇಕಾ?
Ah.
ಫಿಶ್ಗೆ ಕನ್ನಡದಲ್ಲಿ ಏನಂತಾರೆ?
ನೀನು
Pina.
ಏನ ತಿನ್ನೋ ಅಲ್ಲ ಮಗನೇ, ಮೀನು.
Pina. Mino.
ಹ್ಞೂ, ನಿಂಗೆ ಚಿಕನ್ ಇಷ್ಟನಾ ಮೀನು ಇಷ್ಟನಾ?
Mino.
Chicken?
ಚಿಚ್ಚಿ ಕಬಾವ್ ಕಬಾವ್ ಇಷ್ಟನಾ ಮೀನು ಇಷ್ಟನಾ?
Mino.
ಏಯ್
Kabau.
ಹ್ಞೂ,
Tin.
ಎಲ್ಲ ಇಷ್ಟ.
ಎಲ್ಲ ಇಷ್ಟನಾ? ಸೊ ಹಾಗೆ ಇಲ್ಲೊಂದು ಕುತ್ಕೊಂಡು ಚಡ್ಡಿ ಹಾಕ್ಸ್ತಾ ಇದೆ ನೋಡಿ ಇವಾಗ. ಸೆಕೆ ಆಗುತ್ತೆ ಅಂತ ಸ್ಲೀವ್ಲೆಸ್ ಹಾಕ್ಬಿಟ್ಟಿದ್ದಾರೆ ಎರಡಕ್ಕೂ.
ನಾವೆಲ್ಲ ಈ ರೀತಿ ಹಾಕಿರೋದು ಏನಕ್ಕೆ ಅಂದ್ರೆ ತುಂಬಾ ಆಗ್ತಿದೆ ಫ್ರೆಂಡ್ಸ್ ಇಬ್ರಿಗೂನುವೆ, ದೊಡ್ಡವರಾಗ್ತಾ ಆಗ್ತಾ. ಅದಕ್ಕೇನೆ ಮನೆ ಹತ್ರ ಹಾಕಿ ಇದ್ ಮಾಡೋಣ ಅಂತ, ಹಾಳು ಮಾಡೋಣ ಅಂತಲ್ಲ ಹಾಕಿದೀವಿ.
ಅದಕ್ಕೆ ಹಾಕ್ಬಿಟ್ಟು ಹಾಳು ಮಾಡೋಣ ಅಂತ, ಹಾಕಿ ಹಾಕಿ ಖಾಲಿ ಮಾಡೋಣ ಅಂತ.
ತುಂಡ ಆಗ್ಬಿಡುತ್ತಲ್ಲ.
ಹ್ಞೂ,
One. One.
ಖುಷಿ ಖುಷಿ ಆಯ್ ಮಾಡು. ಖುಷಿ ಬಾಯ್ ಬಾಯ್. ಯಾಕೆ ಯಾಕೆ ಅಪ್ಪಂದಾಗ ಬರ್ತಾ ಇರೋದು? ನಿನ್ ಕರ್ಕೊಂಡು ಹೋಗಲ್ಲ ನಾನು.
ಅಯ್ಯೋ ಮಂಕಂಡೆ ಬಿಡು. ಏನಾರ ಕೊಡಕ್ ಹೋದ್ರೆ ಹೆಂಗ್ ಆಡ್ತಾನೆ. ತಗೋ ಖುಷಿ, ಇಸ್ಕೋತಾನೆ.
ಹ್ಮ್ ಡಾಕ್ಟರ್ ಸರ್ ಬಾಯ್ ಮಗನೇ, ಬಾಯ್ ಖುಷಿ ಬಾಯ್.
ಬೇರೆ ಏನಾದ್ರು ಕೊಡ್ತೀನಿ ಹೋಗ್ ಬೇಡ ಬೇಗನಾ
ಹ್ಮ್ ಹ್ಮ್ ಯಾಕೆ ಇಸ್ಕೊಳ್ಳಲ್ಲ?
ಬೇಗ ಇಸ್ಕೋತಾನೆ.
ನೀರು ಕುಡಿಬೇಕು ಅನ್ಸ್ತೈತೆ ಅದಕ್ಕೆ, ಬಾಯಾರಿಕೆ ಆಗಿರುತ್ತೆ.
ಏನಾರು ಕೊಡಕ್ ಹೋದ್ರೆ ಮುನ್ಸ್ಕೊಂಡ್ ಆ ಕಡೆ ತಿರ್ಕತಾನೆ ಫ್ರೆಂಡ್ಸ್.
ಯಾಕೆ ಒಂದೊಂದ್ಸಲ ಹಂಗೆ ಮಾಡ್ತಾನಲ್ಲ.
ಇಸ್ಕೋತ ಹ್ಮ್
ಬಾಯ್ ಮಗನೇ, ತಗ ನೋಡಿ ಇಸ್ಕೊತೈತಿ. ಇವಾಗ ದಿವನ್ ಕರ್ಕೊಂಡು ಹೋಗ್ಲಾ ಆಚೆಗೆ, ಖುಷಿ ಕರ್ಕೊಂಡು ಹೋಗ್ಲಾ? ನೀನ್ ಬೇಡ ಖುಷಿ, ನಿನ್ನೆ ನೀ ಕರ್ಕೊಂಡು ಹೋಗಿದ್ದೀನಿ, ಇವತ್ತು ಖುಷಿ ಕರ್ಕೊಂಡು ಹೋಗ್ತೀನಿ. ಓಕೆನಾ? ಓಕೆನಾ ಮಗನೇ?
ಕೊಟ್ಟ ಕೊಡ್ತೀನಿ.
ಕಟ್ಟಾಕಕ್ ಬಂದ. ನಿನ್ನೆ ನಿನ್ನ ಕರ್ಕೊಂಡು ಹೋಗಿದ್ದಾನೆ, ಇವತ್ತು ಖುಷಿ ಕರ್ಕೊಂಡು ಹೋಗಿ ಮತ್ತೆ ಮಗನೇ ತಗ.
ಮುನ್ಸು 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 ಬಂತು ಬಂತು. ಕೊಡಿ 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 ಕೊಡ್ರಿ ಹೇಳ್ತೇನೆ.
ಎಷ್ಟು ಕ್ಯೂಟಾಗಿ ಹೇಳ್ತಾನೆ ನೋಡು.
ಮುನ್ಸು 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 ಬಂತು. ಈ ಚಿಕ್ಕ ವಯಸ್ಕ ಮುನ್ಸು. ಹ್ಞೂ ಹ್ಞೂ ಏ ಕಳ ಹಿಡ್ಕೊಳ್ಳಿ.
ಅದು ಮುನ್ಸೆ ಹೆಂಗ್ ಬರುತ್ತೆ ನೋಡೋದಕ್ಕೆ ನೋಡಿ. ಅವ್ನು ಹೇಳ್ತಾವನಂತೆ, ಅವ್ನು ಕಿತ್ಕೊಟ್ಟಿದ್ದು. ನೀನ್ ಹೆಂಗ್ ಮುನ್ಸ್ಕೋತೀಯ?
ದಿವಾ ನಾಡ್ಕಾಡೋದ್ ಹೆಂಗೆ ಅಳ್ತಿಯಲ್ಲ, ಒಳಗ್ ನಾಡ್ಕಾಡ್ತಿಯಲ್ಲ ಹೆಂಗೆ ನಾಡ್ಕಾಡ್ ನೋಡೋಣ, ಹೆಂಗ್ ನಾಡ್ಕಾಡ್ತೀಯ ಅಳೋರಂಗೆ? ಅಮ್ಮ ಹೊಡೆಯಕ್ ಬರ್ತಾಳೆ ಇವಾಗ, ಅಮ್ಮ ಹೊಡೆಯಕ್ ಬರ್ತಾಳೆ ಅಂದ್ರೆ ಹೆಂಗ್ ನಾಡ್ಕಾಡ್ತೀಯ ನೀನು?
ಬಾಯಿಗೆ ಹಾಕೋರ್ದು.
ಹಾ ಹೇಳು, ಹೆಂಗ್ ನಾಡ್ಕಾಡ್ತೀಯ ಅಮ್ಮ ಹೊಡೆಯಕ್ ಬರ್ತಾಳೆ ಅಂದಾಗ? ನಾ ನೀನ್ ತೋರ್ಸಕ್ ಅಮ್ಮ ಹೊಡೆಯಕ್ ಬಂದಾಗ ಹೆಂಗ್ ನಾಡ್ಕಾಡ್ತೀಯ? ಅಳೋರಂಗ್ ನಾಡ್ಕಾಡ್ತೀಯಲ್ಲ ಹಿಂಗೆ.
ಇದೆಲ್ಲ ಫ್ರೆಶ್ ಇಲ್ಲ ಅನ್ಸುತ್ತೆ, ಐಸೆಲ್ಲ ಹಾಕಿಟ್ಟಿದ್ದಾರೆ. ಯಾವ್ದು ಇಷ್ಟ ಮಗನೇ ನಿಂಗೆ? ಆಯ್ತಾ, ಅಲ್ಲಿ ಕಟ್ ಮಾಡ್ತಾ ಇದ್ರಲ್ಲ ಅದಾ? ಈ ಬಿಸಿಲಲ್ಲಿ ಹೋಗಿ ಬರೋದಿಗೆ ಗೈಸ್ ಯಾವ್ದು ಬೇಡ ಅನ್ಸ್ಬಿಟ್ಟಿದ್ದು ನಮಗಂತೂ. ದಿವ್ಯೇ ಕೊಡ್ತೀನಿ ಮನೇಲಿ ಹೋದಾಗ, ಇಲ್ಲೇ ಇಟ್ಕೊಬೇಕು ಅಂತ ಓಡಾಡ್ತೇನೆ ಗೈಸ್, ಎತ್ತಾಕ್ಬಿಡ್ತಾನೆ ಅಂತ ಭಯ ನನಗೆ. ಒಂದು ಮೊಟ್ಟೆ ಐತೆ ಅದರಲ್ಲಿ. ಮುದ್ದು ಮನೆ ಒಳಗಿದ್ಯಾ? ಏನು ಬಿಸಿಲು ಗೊತ್ತಾಗ್ತಿಲ್ಲ, ಹೊರಗಡೆ ಹೋಗ್ಬಿಟ್ಟು ಬಾ, ಬಿಸಿಲು ಕೊತ ಕೊತ ಅಂತ ಕುದೀತಾ ಐತೆ ಗುರು. ನಾನು ಹೊರಗಡೆ ಹೋಗಿ ಯಾವ ಚಿಕನು ಬೇಡ ಯಾವ ಫಿಶ್ಶು ಬೇಡ ಅನ್ಸ್ಬಿಡ್ತು ನನಗಂತೂ. ಈ ನಾರಿ ಬಿಸಿಲು ಐತಲ್ಲಪ್ಪ ಹೊರಗಡೆ ಅಂತ. ಅದಕ್ಕೆ ಬರ್ತಾ ಕರ್ಬೂಜ ಹಣ್ಣು ತಂದಿದ್ದೀನಿ, ಜ್ಯೂಸ್ ಮಾಡ್ಕೊಡಿ ಅಂತ. ದೇವ್ರಾಣೆಗೂ ತುಂಬ ಬಿಸಿಲೈತೆ ಮುದ್ದು. ನನ್ನ ಮಗನ್ ಕರ್ಕೊಂಡೋಗಿ ಬಂದ ಸಾಕು ಸಾಕಾಗೋಯ್ತು ಬಿಸಿಲಲ್ಲಿ.
ಅವನ್ ಬೆವತಿಲ್ಲ, ನೀನ್ ಬೆವತ ಹೋಗ್ಬಿಡು.
ಯಾಕಪ್ಪ ಹೋಗಿದ್ದಿ ಬಿಸಿಲಲ್ಲಿ ಅನ್ಸ್ಬಿಡ್ತು.
ಬನ್ನಿ ಇವಾಗ ಜ್ಯೂಸ್ ಮಾಡ್ಕೊಡ್ತಾರೆ ನಮ್ಮ ನವಿ, ಫಸ್ಟ್ ಕುಡಿಯೋಣ. ಅಲ್ಲ, ಬೆಂಗಳೂರಲ್ಲಿ ನಾವಿರೋರು ಒಂದು ಸ್ವಲ್ಪ ಹಿಂಗೆ ಆಚೆ ಕಡೆಗೆ ಹೋಗ್ಬಿಟ್ಟು ಬರೋದಕ್ಕೆ ಇಷ್ಟು ಬಿಸಿಲು ಅನ್ಸುತ್ತೆ. ಹಳ್ಳಿ ಕಡೆ ಇರೋರು ರೈತರು, ಈಗ ದನ ಮೇಯ್ಸಕ್ಕೆ ಹೋಗಿರ್ತಾರಲ್ಲ ಅವರು, ಕುರಿ ಮೇಯ್ಸಕ್ಕೆ ಹೋಗಿರ್ತಾರಲ್ಲ ಅವರು, ಎಷ್ಟು ಬೆಳಗ್ಗೆ ಸಂಜೆ ತನಕ ಬಿಸಿಲಲ್ಲಿ ಇರ್ಬೇಕು, ಹೆಂಗಿರ್ತಾರೆ. ನಾನು ಎಲ್ಲ ಅನುಭವಿಸಿದ್ದೀನಿ. ಛತ್ರಿ ಎಲ್ಲ ತಗೊಂಡೋಗಿ ಆದ್ರೂ ಬಿಸಿಲಲ್ಲಿ ಟವ ತಲೆ ಮೇಲೆ ಒಂದು ಟವಲ್ ಹಾಕೊಂಡು
ಅಲ್ಲ, ಒಂದು ತಂದಿದ್ಯಾ ಅಣ್ಣ, ಕೊಳ್ತೋಗಿರೋ ತಂದಿದೀವ ಬಂಗಾರು?
ನಾನೇ ನೋಡಕ್ಕೆ ಹೋಗಿದ್ದೀನಿ. ಅವ್ನು ಹಾಕೊಟ್ಟನು ಹಾಕೊಂಡು ಎಷ್ಟು ಮೂವತ್ತು ರೂಪಾಯಿ ಕೆ ಜಿ ಅಷ್ಟೇ ಒಂದು ಜ್ಯೂಸ್.
ನೋಡಿ ಹೆಂಗಾಗೈತೆ.
ಮೂವತ್ತು ರೂಪಾಯಿ ಕೆ ಜಿ ಎರಡು ಹಣ್ಣು ಬಂದಿದೆ. ಕೊಳ್ತೋಗಿರಲ್ಲ, ಜಾಸ್ತಿ ಹಣ್ಣಾಗಿದೆ ಅಷ್ಟೇ, ಕೊಳ್ತೇನು ಹೋಗಿಲ್ಲ ಅದು. ನೀನು ಎರೆದ್ಬಿಟ್ಟು ಕಟ್ ಮಾಡು, ಒಂಚೂರು ತಿಂದು ನೋಡು, ಚೆನ್ನಾಗಿಲ್ಲ ಅಂದರೆ ಬಿಸಾಕು, ಚೆನ್ನಾಗಿರೋದು ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಡು ಅಲ್ವಾ ಗೈಸ್? ಅಂದರೆ ತುಂಬ ತಂದಿದ್ರು, ಬರೀ ಇದನ್ನೇ ಮೂವತ್ತು ರೂಪಾಯಿ ಕೆ ಜಿ. ಯಾರೋ ಕಾಲ್ ಮಾಡ್ತಿದ್ದಾರೆ ನಮ್ಮ ನವಿ ಅವ್ರಿಗೆ. ಅವ್ರ ಮ್ಯೂಸಿಕ್ ನೋಡೋಕಾಯ್ತು, ನೀವು ಕಳ್ಸ್ಕೋಗಾಯ್ತು. ಗಿಲಿ ಗಿಲಿಗೆ ಅಂತ ಬರುತ್ತೆ. ಸೆಕೆ ಐತೆ, ಫಸ್ಟ್ ಜ್ಯೂಸ್ ಮಾಡ್ಕೊಡಿ. ನೋಡಿ ಗೈಸ್, ಹಸಿಟ್ಟು ಹಾಕತ್ತಾ ಇದ್ದಾರೆ. ಮತ್ತು ಎಣ್ಣೆ, ಹರಳೆ ಎಣ್ಣೆ ಹಾಕ್ಬಿಟ್ಟು ತೊಳಿತಾ ಇದ್ದಾರೆ.
ಒಳ್ಳೆ
ಕೈ ಅಂಶ ಏನಾರು ಇದ್ದರೆ ಹೋಗುತ್ತೆ ಅಂತ, ಇಲ್ಲಾಂದ್ರೆ ಹಿಂಗೆ ಮಾಡಿಬಿಟ್ರೆ ಮಕ್ಕಳು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ವಾ ಮಕ್ಕಳ? ಅರ್ಧ ಸಾಂಬಾರಿಗೆ, ಅರ್ಧ ಕಬಾಬ್ಗೆ. ನೋಡಿ
ಕೊಡುತ್ತೀವಿ, ಕೊಡು
ಈ ಥರ ಹಿಂಗೆ ಎರ್ಕೊಂಡು ಸ್ಪೂನಲ್ಲಿ ಇದ್ರೊಳಗಡೆ ಹಾಕ್ಕೊಂಡು ಮಾಡ್ತಾಯಿದ್ರಿ.
ಕೊಡುತ್ತೀವಿ,
ಇನ್ನೊಂದು ಅವ್ನು ಎತ್ಕೊಂಡು ಆಟ ಆಡ್ತಾ ಇದ್ದಾನೆ.
ಕೊಡುಪೋ, ಬೇಗ ಕೊಡ್ಬೇಕು, ಇಲ್ಲಾಂದ್ರೆ ಒದೆ ತಿಂತೀಯ.
ಇನ್ನೊಂದು ಹೇಳ್ತೀನಿ, ಆ ಹಣ್ಣಿನ ಜ್ಯೂಸ ನಮ್ದು ಇವತ್ತು ತಿನ್ನಕ್ಕೆ ಕುಡಿಯಲ್ಲ ಅಂತ.
ಕುಡಿ ಕುಡ್ದ ಅವು ಅಣ್ಣ
ಅವತ್ತೊಂದಿನ ಮಾಡಿದ್ರಲ್ಲ, ಕುಡಿಲಿಲ್ಲ. ಕುಡ್ದಾ? ನೋಡಿ ಯಾವ ಥರ ಇದನ್ನು ನೀವು ಒಬ್ಬೊಬ್ರು ಏನು ಮಾಡ್ತಾರೆ ಗೊತ್ತಾ, ಸುತ್ತ ಸಿಪ್ಪೆನ ಎರ್ಕೋತಾರೆ.
ಹೇಳ್ಕೋತಾರೆ, ಆದ್ರೆ ಬೀಜ ತೆಗಿಯಕ್ಕಾಗಲ್ವಲ್ಲ.
ಹಾಂ, ನಮ್ಮ ನವಿ ಐಡಿಯಾ ನೋಡಿ, ಈ ಥರ ಹಿಂಗೆ ಕಟ್ ಮಾಡ್ಕೊಂಬಿಟ್ಟು ಬೀಜನ ಹಿಂಗೆ ಚಿಕ್ಕದಾಗಿ ತೆಗಿತಾರೆ. ತೆಗೆದ್ಬಿಟ್ಟು ಇವಾಗ ಮತ್ತೆ ಸ್ಪೂನಲ್ಲಿ ಎರೆದ್ಬಿಟ್ಟು ಮಿಕ್ಸಿ ಒಳಗಡೆ ಹಾಕ್ತಾರೆ.
ನಾನ್ ಎಲ್ಲಿ ನೋಡ್ಕೊಂಡಿರೋದು ಗೊತ್ತಾ ಈ ತರ ಮಾಡೋದನ್ನ?
ಹಾಂ,
ಅವ್ರು ಮಾಡ್ತಾ ಇದ್ರಲ್ಲ ಇ ಎಸ್ ಎ ಹತ್ರ.
ಎಸ್ ಇಲ್ಲ ಅಂದರೆ ಜ್ಯೂಸ್ ಅಂಗಡೀಲಿ.
ಹ್ಮ್ ಹ್ಮ್
ಹ್ಞೂ, ಇದೇ ಬೆಸ್ಟ್ ಅನ್ಸುತ್ತೆ.
ಹ್ಮ್ ನಾವ್ ಆಸ್ಪತ್ರೆಗೆ ಹೋದಾಗೆಲ್ಲ ನಿಮ್ಮ ಅಮ್ಮಂಗ್ ಕರ್ಕೊಬರಕ್ ಹೋಗಿದ್ನಲ್ಲ, ಅವಾಗೆಲ್ಲ ಕುಡ್ಕೊಂಡು.
ತಿನ್ಬೋದಲ್ವ ಅದ? ಹಾಂ. ಸೊ ಹಾಗೆ ಇಲ್ಲಿ ನಾನು ಕಬಾಬಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಕಬಾಬ್ ಪೌಡ್ರು ತೇಜು ಅವ್ರದ್ದು. ಇದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಗು. ನನ್ನ ಮಗ ಇವಾಗ ಒದೆ ತಿಂತಾನೆ ಗಾಯ್ಸ್, ಹಂಗೆ ಹಿಂಗೆ ತಿನ್ನಲ್ಲ. ಹೇಳ್ತಾ ಇದ್ದೀನಿ ಅವಾಗಿಂದ ಸೌಂಡ್ ಮಾಡಬೇಡ ಕಣೋ ಅಂತವ, ಕೇಳಿಸ್ತಿಲ್ಲ ಅವನಿಗೆ. ಬಟ್ ಏನೋ ಗೊತ್ತಿಲ್ಲ ಗಾಯ್ಸ್, ನಮ್ಮ ದಿವ ನಮ್ಮ ಹತ್ರ ಅದೇ ತಿಂದಿಲ್ಲ ಅಂದ್ರೆ ಅವನಿಗೆ.
ಹ್ಮ್ ಹಾಳಾಗೈತಿ ಅನ್ನಲ್ಲ, ಅದ ಹಾಳಾಗಿರ್ಲಿಲ್ಲ.
ಹಾಂ, ಬೇರೆದು ಒಳಗಿದೆಯಾ ಅಂದರೆ ಅದು ಬಿಸಿಲಿಗೆ ಒಡೆದೋಗಿರುತ್ತೆ ಅಷ್ಟೇ, ಬೇರೆ ಏನಾಗಿರಲ್ಲ. ದಿವಾ, ನಿನಗೆ ನನ್ನ ಹತ್ರ ಒದೆ ತಿಂದಿಲ್ಲ ಅಂದ್ರೆ ಊಟ ತಿಂದಿದ್ದು ಅರ್ಗಲ್ಲ ಅಲ್ವಾ ಮಗನೇ? ಜ್ಯೂಸ್ ಕೊಡ್ತಿರು. ಸೊ ಹಾಗೆ ಇದಕ್ಕೆ ಒಂದು ಮೊಟ್ಟೆ ಹಾಕೊಳ್ಳೋಣ, ಒಡೆದು ಕಲಸ್.
ಎಲ್ಲಾರು ಅಂತ ನೋಡು. ಅಲ್ಲ, ನೀರ್ ಕೇಳಿದ್ರೆ ಬ್ರೋ ಜ್ಯೂಸ್ ಕೊಡು ಕೊಡ್ತೀವಿ ತಡಿ ಅಂತಿರಲ್ಲ, ಅದು ಜ್ಯೂಸ್ ನೀರ್ ಕುಡ್ದಂಗ ಆಗತ್ತಾ?
ಹ್ಞೂ, ಆ ಜ್ಯೂಸ್ ಬೇಡ, ಮಡ್ಗು
ಅವನು ನೀರ್ ಕೇಳ್ತಾ ಇಲ್ಲ ಫ್ರೆಂಡ್ಸ್, ಜ್ಯೂಸ್ನೇ ಕೇಳ್ತಾ ಇರೋದು.
ಮಡ್ಗು ಮಗನೇ.
ನೀರ್ ಅವನೇ ಎತ್ಕೊಂಡ್ ಕುಡಿತಾನೆ, ನಾವೇನ್ ಕೊಡಂಗೆ ಇಲ್ಲ.
ಆಯ್ತು, ಮ್ಯಾಂಗೋ ಮಾಡು. ಬರ, ನೀರ್ ನೀರ್ ಕುಡಿ ಬರ. ತ ನೋಡು ತಗೊಂಬ. ಅವರು ನಮ್ಮ ಬಾಯಿ ಮಾತಿಗೆಲ್ಲ ಎದ್ರಲ್ಲ ಗಾಯ್ಸ್, ಅವರು ದಂಡಂ ದಶಗುಣಂ ಭವೆ. ನೋಡಿ, ಹತ್ರಕ್ಕೆ ಹೋಗೋದೇ ಸಾಕು. ಅವನು ಎಳ್ಕೊಂಡು ಈ ಕಡೆಗೆ ಬರ್ಲಿಲ್ಲ ಅಂದ್ರೆ ಇವಾಗ ನಿನಗೆ ಬೀಳ್ತಾ ಹೋದೆ.
ಏಯ್ ಬಾ
ಕರ್ಕ ನಿನಗೆ ಬೀಳುತ್ತದೆ, ಅವನಿಗಲ್ಲ.
ಬಾ ಬಾ.
ಇನ್ನೊಂದ್ಸಲ ತೆಗೆದು ಬಿಟ್ರೆ ಅದನ್ನೇ ಕೊಡ್ತೀನಿ. ಸ ತಗ ಈ ಅಂತ ಕೇಳ್ದಲ್ಲ, ಕುಡಿ ಬಾ. ತಾ ಕುಡಿಯೋಕ್ ನೀರಾ ತಗ.
ಇಲ್ಲ ಇಲ್ಲ ಇಲ್ಲ.
ಹ್ಞೂ ತಗೊಂಡ್ ಕುಡಿಯೋಗು.
ನಾವೇನ್ ಎತ್ಕೊಳಂಗಿಲ್ಲ ಫ್ರೆಂಡ್ಸ್, ಅವನೇ ಎತ್ಕೊಂಡ್ ಕುಡಿತಾನೆ. ಆ ಲೋಟ ಒಂದ್ ಮಡಗ್ಬಿಟ್ಟಿರ್ತೀನಿ ನಾನು, ತಗೊಂಡ್ ಕುಡಿಬೇಕು ನಮ್ ದಿವಾನ.
ಹ್ಞೂ ಸಾಕು ಸಾಕು. ಅವನು ಕುಡ್ಬಿಟ್ಟು ನಮಗೂ ತಂದು ಕೊಡ್ತಾನೆ.
ಹ್ಮ್, ಯಾವಾಗ ನಾವು ಊಟ ಕುಡಿ ಊಟ ಮಾಡ್ಬೇಕಾರೆ ಆಯ್ತಲ್ಲ ನೀರ್ ಕುಡು ಅಂತ ಕೊಡ್ತೇನೆ ಅವನು.
ಅಷ್ಟೇ ಹ್ಞೂ ಚೆಲ್ಲುದ್ರಿ ಇವಾಗ ಬೀಳುತ್ತದೆ.
ಮನೇಲಿ ನಮ್ ದಿವ ನಮ್ಮನೆಯವ್ರು,
ನೀರಿಗೆ ಎಷ್ಟು ಕಷ್ಟ ಪಡ್ತಾ ಇದೀವಿ, ನೀನ್ ನೀರು ಚೆಲ್ಬಿಡು ಹೆಂಗೆ?
ನಮ್ ದಿವ ಮತ್ತೆ ನಮ್ಮನೆಯವ್ರು ಒಸಿ ಅಲ್ಲ ಗೊಜ್ಜೆ ಮಾಡೋದು, ಮನೆ ತುಂಬಾ ಗೊಜ್ಜೆ ಮಾಡೋದು, ಮನೆಯೆಲ್ಲ ಅಂಟದು.
ಏನದು ಶುಗರಾ? ಸರಿ ಓಕೆ, ನಾವು ಇದು ಕಲ್ಸೋಣ, ಬನ್ನಿ ಬನ್ನಿ ಕಲ್ಸೋಣ. ಇದಕ್ಕೆ ಏನೂ ಹಾಕಿಲ್ಲ ಗೈಸ್, ಹುಣಸೆ ಹುಳಿ ಗಿಣಸೆ ಹುಳಿ ಉಪ್ಪು ಖಾರ ಏನೂ ಹಾಕಲ್ಲ, ಇಷ್ಟನೇ ಇದೆ.
ನಾನ್ ಹೆಂಗ್ ಮಾಡಿದ್ದೆ ಮಾಡೋದೆ ಗೊತ್ತಾ?
ಹಾಂ ನೋಡಿ ಇಲ್ಲಿ.
ಅವ್ನ್ ಕಳ್ಸ್ಕೊತಿದ್ದಿಲ್ಲ ಕಬಾಬ್, ಮನೇಲಿರೋ ಪೌಡ್ರನ್ನೇ ಹಾಕಿ ಹುಣ್ಸೆ ಹಣ್ಣು ಹುಳಿ ಅದೆಲ್ಲ ಹಾಕಿ ಇದ್ದಾಗ ಮಾಡೋದು.
ಹ್ಞೂ ಹ್ಞೂ ಮಾಡ್ಬೋದು, ಅವೆಲ್ಲ ಹಿಂಸೆ ಅಂದ್ಬಿಟ್ಟು ನಾವು ಅಂಗಡಿಯಿಂದನೇ ಇದು ತಂದ್ಬಿಡ್ತೀವಿ ಪೌಡ್ರನ್ನ.
ಏನ
ಇದಕ್ಕೊಂಚೂರು ಉಪ್ಪು ಖಾರ ಹಾಕತ್ತೀನಿ, ಸಾಲಲ್ಲ, ಸಪ್ಪೆ ಸಪ್ಪೆ ಹೊಡಿಯುತ್ತೆ ಅಂತ. ಅಲ್ಲಿ ಜ್ಯೂಸ್ ಮಾಡಿದ್ದಾರೆ, ನಮ್ಮ ದೇವ ಕುಡಿತೀನಿ. ಚೆನ್ನಾಗಿದೆ ಮಗನೇ, ಇಲ್ಲಿ ನೋಡ್ಕೊಂಡು ಹೇಳು.
ನಿಮ್ಗೆ ಇಲ್ಲಿ ಇಟ್ಟಿದ್ದೀನಿ ನೋಡಿ,
ಸೊ ಬನ್ನಿ ಕುಡಿದ್ಬಿಟ್ಟು ನೋಡೋಣ ಯಾವ ರೀತಿ ಇದೆ ಅಂತ. ಇದಕ್ಕೆ ನೀರು ಹಾಕಿದ್ರಲ್ಲ?
ನೀರ್ ಹಾಕಿಲ್ಲ.
ಹಾಂ, ಬರೀ ಹಣ್ಣು ಮಾತ್ರನಾ?
ಹ್ಮ್ ಆಮೇಲೆ ನಾನು ಹೋದ್ಸತಿ ಜ್ಯೂಸ್ ಮಾಡಿದಾಗ ಯಾವ ಜ್ಯೂಸ್?
ಹ್ಞೂ ಹ್ಞೂ ಇದೆ ಇದೆ.
ಇದೇ ಜ್ಯೂಸಾ? ಮ್ಯಾಂಗೋ ಜ್ಯೂಸ್, ಇದೇ ಜ್ಯೂಸ್ ಮಾಡಿದ್ ನಾನು. ಯಾವತ್ತೂ ಹಾಲ್ ಹಾಕಿ ಯಾವ ಜ್ಯೂಸನ್ನು ಮಾಡಿಲ್ಲ.
ಹ್ಞೂ
ಆ ನಮ್ಮನೆಯವ್ರು ಹಾಲ್ ಹಾಕಿ ಮಾಡ್ತಾರೆ. ಅಂದ್ರೆ ಅದು ದಿವಿ ಹೊಡ್ದೆ ಹೊಡಿತೀನಿ ಇವಾಗ. ಹಾಲ್ ಹಾಕಿ ಯಾವತ್ ಮಾಡಿದೀವಿ ಮುಂದೆ ನಾವು? ಹಾಲಾಕ್ ಮಾಡೋದಿಲ್ಲ, ಅದು ವೈಟ್ ಕಾಣಿಸ್ತಿರುತ್ತೆ ವಿಡಿಯೋ ಇಂದ ಅಷ್ಟೇನೆ, ಹಾಲಾಕ್ ಮಾಡಲ್ಲ.
ಯಾವತ್ತು
ನೀವ್ ಹೇಳಿದ್ರ ಹಾಲಾಕ್ ಯಾರು ಮಾಡಲ್ಲ ಜ್ಯೂಸ್ನ ಅಂತಂದ್ರೆ,
ನಾನು ಹೇಳಿದ್ದೆ ಹಾಲು ಹಾಕ್ಬಿಟ್ಟು ಮಾಡು ಮಿಲ್ಕ್ ಶೇಕ್ ಥರ ಅಂತ ಹೇಳಿದ್ದೆ.
ಅಂದ್ರೆ ಅದು ಇದನ್ನ ಏನಪ್ಪ ದಾಳಿಂಬೆ ಇದ್ದ ಇದನ್ನ ಯಾವತ್ತೂ ಮಾಡಿಲ್ಲ ನಾವು.
ಹ್ಞೂ ಇದೊಂದು ಸ್ವಲ್ಪ ಬೆಚ್ಚಗಿದೆ ಗೈಸ್, ನೋಡಿ ಸಿಪ್ಪೆ ಎಲ್ಲ ಹಂಗೆ ಹಾಕ್ಬಿಟ್ಟಿದ್ದಾರೆ. ಇದಕ್ಕೆ ಸ್ವಲ್ಪ ಐಸ್ ಹಾಕೊಂಡ್ಬಿಟ್ಟು ಕುಡಿಯೋಣ.
ಅಲ್ಲ ಸಿಪ್ಪೆನ.
ನೋಡಿ ಐಸ್ ಹಾಕೊಂಡಿದ್ದೀನಿ ಇವಾಗ ಮಾತ್ರ ತಂಪು ತಂಪು ಕೂಲ್ ಕೂಲ್. ಸೊ ಹಾಗೆ ನಮ್ಮಲ್ಲಿ ಸಾಂಬಾರನ್ನು ರೆಡಿ ಮಾಡಿದ್ದಾರೆ ಗೈಸ್. ನಾವು ಹೋಗಿ ಬರೋತ್ತಿಗೆ ಕುದಿಯೋಕೆ ಇಟ್ಟಿದ್ರು, ಬತ್ತಿದಂಗೆ ಮೀನು ಹಾಕ್ಬಿಟ್ಟಿದ್ದಾರೆ. ಇದನ್ನ ಬೇಯಿಸ್ಬಾರ್ದು ಕಣ್ರಿ, ಆಫ್ ಮಾಡ್ರಿ. ಮೀನು ಹಾಕ್ಬಿಟ್ಟು ಯಾವುದೇ ಕಾರಣಕ್ಕೂ ಬೇಯಿಸ್ಬಾರ್ದು ಗೈಸ್, ಅದು ಕದ್ರೋಗ್ಬಿಡುತ್ತೆ. ಇವಾಗ ಇರೋ ಬಿಸಿಲೇ ಅದು ಬೆಂದೋಗುತ್ತೆ ಮೀನು, ಅಷ್ಟು ಸಾಫ್ಟ್ ಇರುತ್ತೆ ಮೀನು. ಎರಡು ಮಕ್ಕಳನ್ನ ಇಲ್ಲಿ ಬಿಟ್ಬಿಟ್ಟು ನಮ್ಮ ನವಿ ಸ್ನಾನಕ್ಕೆ ಹೋಗಿದ್ರೆ ನಮ್ಮ ಖುಷಿ ಗೈಸ್, ದೇವ ಕುತ್ಕೊಂಡ್ಬಿಡ್ತಾನಲ್ಲ ಅಂತ ಹೋಗಿ ಕುತ್ಕೊಂಡ್ಬಿಡ್ತಾನೆ, ಏನು ಮಾಡಿ ಹಿಡಿಯಲ್ಲ, ಅಲ್ಲೇ ಕೂತಿರ್ತಾನೆ ಸುಮ್ಮನೆ. ನಮ್ಮ ದೇವ ತಳ್ಳಾಡೋದು ಅವನ್ನ ಬೀಳ್ಸ್ಬಿಡ್ತೀವಿ ಮಗನೇ, ನಿಧಾನ ತಳ್ಳಾಡು. ದಿನ ಇದೊಂದು ಆಟ ಆಗ್ಬಿಟ್ಟೈತೆ ನಮ್ಮ ಖುಷಿಗೂ ಮತ್ತು ದೇವಂಗೂ. ಸೊ ಹಾಗೆ ನಾನು ಅವ್ರು ಬರೋ ಅಷ್ಟೊತ್ತಿಗೆ ಇಲ್ಲಿ ಕಬಾಬೆಲ್ಲ ಬೇಯಿಸಿ ಇಟ್ಟಿರೋಣ ಅಂತ ಬೇಯಿಸ್ತಾ ಇದ್ದೀನಿ.
ನನಗೆ ಬೆಳಗ್ಗೆ ಬೇಗ ಎಬ್ಬರಿಸ್ಬಿಟ್ರು. ಮೀಶೋಯಿಂದ ಯಾವುದೋ ಆರ್ಡರ್ ಮಾಡಿದ್ರು, ಬಂದಿದ್ರು. ಏನೋ ಸರಿಯಾಗಿ ಪೇಮೆಂಟ್ ಆಯ್ತಿರ್ಲಿಲ್ಲ ಅಂದ್ಬಿಟ್ಟು ಬೆಳಗ್ಗೆ ಬೇಗ ಎಬ್ಬರಿಸಿದ್ರು. ಇವಾಗ ಟೈಮ್ ಮೂರು ಗಂಟೆ ಹತ್ರ ಆಗಿದೆ. ತಿಂದ್ಬಿಟ್ಟು ಮಲ್ಕೋಬೇಕು. ನಮ್ಮ ನವಿ ಅವ್ರು ಬರೋತ್ತಿಗೆ ಡೆಕೋರೇಷನ್ ಮಾಡ್ಬಿಟ್ಟು ಕೊಡ್ತಾ ಇದ್ದೀನಿ ತಿನ್ನಲಿ ಅಂತ. ಸೊ ಹಾಗೆ ಸೂಪರಾ, ನಿಂಬೆ ಹುಳಿ ನೆಗ್ತಾ ಇದ್ದಾನೆ. ತಿಂದ್ಬಿಟ್ಟು ಟೇಸ್ಟ್ ಹೇಳಿ, ಅದೇನು ಮಾಮೂಲಿ ಟೇಸ್ಟ್ ಇರುತ್ತೆ ನೋಡಿ ಗೈಸ್. ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾರೆ ಇವಾಗ. ನಿಂಬೆಹಣ್ಣು ಹಿಂಡ್ಕೋತಾ ಇದ್ರೆ. ಹಾಗೆ ಇನ್ನೊಂದು ಗೈಸ್, ಇಲ್ಲೊಂದು ಫಿಶ್ ಇದೆಯಲ್ಲ, ನಾವು ಯಾವುದೋ ಒಂದು ಹೋಟ್ಲಿಗೆ ಹೋಗಿದ್ದು, ಜಸ್ಟ್ ಈ ಥರ ಹಾರ್ಟ್ ಶೇಪಲ್ಲಿ ಕೊಟ್ಟಿದ್ರು.
ಏ ಸುಮ್ನಿರ್ ಬಂಗ, ನಾನು ತಿನ್ನಂಗಿಲ್ಲ, ಕಬಾಬು ಹಾಕ್ತಾರಲ್ಲ. ಸುಮ್ನಿರ್ ಬಂದರು.
ಇದಕ್ಕೆ ಒಂದೇ ಒಂದು ಪೀಸ್ಗೆ ಎಷ್ಟು ಅಮೌಂಟ್ ತಗೊಂಡಿದ್ರು ಅಂದರೆ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿನ ತಗೊಂಡಿದ್ರು ಗೈಸ್. ಈ ಥರ ಹಾರ್ಟ್ ಶೇಪಲ್ಲಿ ಹ್ಞೂ ಕಟ್ ಮಾಡಿ ಕೊಟ್ಟಿದ್ರು.
ಇವನ್ ಬಾಡಲಿ
ಒಂದು ಪೀಸಿಗೆ ನಾನ್ನೂರು ರೂಪಾಯಿ. ಯಪ್ಪ, ನಾನು ಶಾಕಾಗಿ ಹೋಗಿದ್ದೆ. ನಾವು ತಿನ್ನೋಕೇನೋ ಟೇಸ್ಟ್ ಚೆನ್ನಾಗಿತ್ತು, ಆದರೆ ನಾನ್ನೂರು ರೂಪಾಯಿ ಕೊಟ್ವಲ್ಲ ಅಂತ ಬೇಜಾರಿತ್ತು ಅಷ್ಟೆ.
ಮುಳ್ಳೈತೆ,
ಸೇಮ್ ಇದೇ ಥರ ಹಾರ್ಟ್ ಶೇಪಲ್ಲಿ ಕೊಟ್ಟಿದ್ರು. ಇವತ್ತು ನಮ್ಮಲ್ಲಿ ಅದೇ ಥರದ್ದು ಬಂದಿದೆ. ಅದು ನೋಡಿ ಒಂಥರ ಅದು ನೆನಪಾಯ್ತಿತ್ತು.
ಅಲ್ಲ ಮುಳ್ಳೈತೆ.
ಎಲ್ಲವೂ ಹಾರ್ಟ್ ಶೇಪಲ್ಲೇ ಇದೆ.
ಕೊಡ್ತೀನಿ ಸುಮ್ನಿರು,
ಹುಷಾರು ಮಗನೇ, ಹುಷಾರಾಗಿ ನೋಡ್ಕೊಂತ ಕೊಡೆ ಅವನಿಗೆ, ಮುಳ್ಳು ಚುಚ್ಕೊಂಬಿಟ್ಟತು.
ನಾನು ಕೊಡ್ತೀನಿ ಸುಮ್ನಿರು ಮಗ್ನ, ಕೊಡ್ತೀನಿ ಕೊಡ್ತೀನಿ, ಮುಳ್ಳೈತೆ.
ದಿವಿ, ಮುಳ್ಳು ಚುಚ್ಕೊಂಬಿಡುತ್ತೆ. ಮುಳ್ಳದು ಅದೇನು ಚಿಕನ್ ಪೀಸಾ? ಮೂಳೆ ಥರ ಅಲ್ಲ ಅದು, ಮುಳ್ಳು. ಅಮ್ಮ ತಿನ್ನಿಸ್ತಾಳೆ ತಿನ್ನು. ಆಮೇಲೆ ಇವಾಗ ಏನಾರು ಮುಳ್ಳು ಚುಚ್ಕೊಂಡು ಏನಾರ ಸಿಗಾಕೊಂಬಿಟ್ರಿ ಅವ್ನ ಲೈಫಲ್ಲಿ ತಿನ್ನಲ್ಲ. ಹಂಗೆ ನಮ್ಮ ಚಿಕ್ಕ ವಯಸ್ಸಲ್ಲಿ ತುಂಬ ಜನ ಹಂಗೆ ಇದೇ ರೀತಿಯಾಗಿ ಬಿಟ್ಬಿಟ್ಟಿರ್ತಾರೆ ಫಿಶ್ ತಿನ್ನೋದನ್ನೇ, ಮುಳ್ಳು ಚುಚ್ಕೊಳ್ಳೋದೆ ಅಂತ. ಏನು ಸೆಕೆ ಆಗುತ್ತೆ ಗೈಸ್, ಎಷ್ಟು ಬೇವ್ತೀವಿ ಅಂದರೆ. ಸೊ ಫಿಶ್ ಮಾಡಿದಾಗೆಲ್ಲ ನಮ್ಮ ಅಜ್ಜಿ ನೆನಪಾಗುತ್ತೆ. ನಮ್ಮ ಅಜ್ಜಿಗೆ ಫಿಶ್ ಅಂದರೆ ತುಂಬ ತುಂಬ ಇಷ್ಟ, ಪಂಚ ಪ್ರಾಣ, ತುಂಬ ಇಷ್ಟಪಟ್ಟು ತಿನ್ನುತ್ತೆ ನಮ್ಮ ಅಜ್ಜಿ.
ಬೇರೆ ಕೊಡ್ತೀನಿ.
ಅಜ್ಜಿನ ತುಂಬ ಮಿಸ್ ಮಾಡ್ಕೊಂಡಿದ್ದು ಊರಲ್ಲಿ. ಅಜ್ಜಿ ನೆನ್ಸ್ಕೊಂಡು ನಾವೇ ತಿನ್ನೋದಷ್ಟೇ. ಅಜ್ಜಿ ಫೋನ್ ಮಾಡಿ ಹೇಳ್ಬೇಕು ಫಿಶ್ ಮಾಡಿದೀವಿ ಬಾ ಅಂತ ಊಟಕ್ಕೆ. ಫಿಶ್ ಎಲ್ಲ ತಿಂದ್ಬಿಟ್ಟು ನೋಡಿ ಗೈಸ್, ಇವಾಗ ಜ್ಯೂಸ್ ಕುಡಿತಾ ಇದ್ದಾರೆ. ಅವ್ರಿಗೆಲ್ಲ ನಮಗೆ ಬಿಟ್ಟು ಕೊಡ್ತಾ ಇದ್ದಾರೆ. ಯಪ್ಪ, ಈ ಮಕ್ಳು ಹಿಡ್ಕೊಂಡು ಫಿಶ್ ತಿನ್ನೋಕ್ಕಾಗಲ್ಲ ಗೈಸ್.
ಖಾಲಿ ಆಯ್ತಲ್ವಾ?
ಕೊಡು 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 ಅಂತ ಹಿಂಸೆ ತೆಗಿತಾನ. ಹಾಂ ಆಯಿತು ಆಯಿತು, ಕುಡಿದ್ರೆ ಕುಡಿಬೋದು, ಕುಡ್ದಿರ ಹೋಯ್ತಾ ಇರ್ಬೋದು. ನಿನಗೆ ಕೊಡಬೇಡ ಅಂತ ಹೇಳ್ತಾರೆ, ಅದ್ರಲ್ಲಿ ಅಷ್ಟು ಕೊಟ್ಟಿರೋದೇ ಜಾಸ್ತಿ. ಬೇಡ ಬಾ, ಹಾಕಿರೊಳಗೆ ಹಾಕವಾ, ಬೇಡ ಅಂದ್ರೆ ಹಾಕು ಹಾಕು ಪ್ಲೀಸ್, ಹಾಕು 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 ಹಾಕು, ಇದ್ರೊಳಗೆ ಹಾಕು, ವಾಪಸ್ ಕೊಡ್ತೀನಿ, ಹಾಕು ವಾಪಸ್ ಹಾಕ್ತೀನಿ.
ನಿಮ್ಮೇಲೆ ತರಬೇಡಿ ಕಣ್ರಿ. ಅದೇ ಮಕ್ಳಿಗೆ ಫಿಶ್ ಒಳ್ಳೇದು ತಾನೇ? ಚಿಯರ್ಸ್.
ಹ್ಞೂ ಚಿಯರ್ಸ್. ನೋಡಿ ಗೈಸ್, ಇವಾಗ ಸಂಜೆ ಆಗಿದೆ. ಇಷ್ಟೊತ್ತಕ ನಿದ್ದೆ ಮಾಡ್ತಿದ್ರು. ನಮ್ಮ ಖುಷಿ ಮಾತ್ರ ಎದ್ದ ತಕ್ಷಣ ಸುಮ್ಮನೆ ನಗಾಡ್ಕೊಂಡಿರುತ್ತೆ ಗೈಸ್.
ಬೆಳಗ್ಗೆ ಸ್ಟಾರ್ಟ್ ಬೆಳಗ್ಗೆ ಹೊತ್ತು ಅಳ್ತಾರೆ.
ಹ್ಮ್ ನಮ್ ಈ ಕಂದಮ್ಮ ಇವಾಗ ಎದ್ದಿದ್ದೀನಿ ಅಂತ ಅಳ್ತಾ ಇದ್ದಿದ್ದು. ಯಾಕೆ ಇಬ್ರು ಯಾಕೆ ಎದ್ದೆ ಮಲ್ಕೋಬೇಕಿತ್ತು? ಏನ್ ಮಾಡ್ತಾ ಇದ್ದೀರಿ? ದೋಸೆ ಅದು ಖಾಲಿನೇ ಆಗ್ತಲ್ಲ ಗೈಸ್, ರಾಗಿ ದೋಸೆ ಡೈ ತಿಂತಾನೆ ಇದೀವಿ ತಿಂತಾನೆ ಇದೀವಿ ತಿಂತಾನೆ ಇದೀವಿ, ಖಾಲಿನೇ ಆಗ್ತಲ್ಲ. ಯಾಕೆ ನವಿ
ಜಾಸ್ತಿ ಕಲ್ಸು ಮಡಗಿದ್ದೀವಿ.
ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ ಇವತ್ತು. ಇವತ್ತು ಯಾಕೆ ಮೂರು ದಿವಸದಿಂದ.
ಮೂರ್ ದಿವಸ ಏನಲ್ಲ, ನಿನ್ನೆ ಇವತ್ತು ಮೂರ್ ದಿವಸ ಹೇಳ್ಬಿಡು.
ಏನ್ ಮಗನೇ ಯಾಕೆ ಯಾಕೆ ಅಳ್ತಾ ಇರೋದು?
ತಿಂದಿರೋದೇ ಯಾವ ಎರಡ್ ಸಲ ತಿಂದಿದ್ದೀರಾ? ಎರಡ್ ಟೈಮ್ ತಿಂದಿರೋದಕ್ಕೆ ಹಿಂಗ ಆಡ್ತೀರಾ.
ಏನ್ ಕಳ್ತಿದ್ಯಾ ಹೇಳ್ಬಿಟ್ಟವಳು ಅಳ್ತೀಯಾ? ಇವರೆಲ್ಲ ಬರೀ ಮಾತಿಗೆ ಎದ್ರಲ್ಲ ಗೈಸ್, ಇಟ್ಕೋಬೇಕು. ನೋಡಿ ಇವಾಗ ಉಸಿರು ಆಚೆಗೆ ಬರಲ್ಲ, ಬರ್ಲಿ ಆಚೆಗೆ. ನಗು ಆಡ್ತಾ ಇದೀಯಾ?
ನಾವು ಆ ಕೋಲ್ ಇಟ್ಕೊಂಡ್ರು ಒಳವು,
ಇದು ಕೋಲ್ ಇಟ್ಕೊಂಡ್ರೆ ಸುಮ್ಮನಾಗುತ್ತೆ. ಗುಡ್ ಬೇಬಿ ಇದು.
ಅದು ಇಟ್ಕೊಂಡಾಗ್ಲೇ ಒಳವು ಹೊಡಿತಾರಲ್ಲಪ್ಪ ಅಂತ
ಹ್ಮ್ ನೋಡು ನೋಡು, ಅಳ್ತೀಯಾ?
ಅವಾಗ ಸುಮ್ನೆ ಆಗೋದು.
ಅವರಮ್ಮ ಹಿಂದ್ಗಡೆಯಿಂದ ಹೇಳ್ಕೊಡ್ತಾ ಇದ್ದಾಳೆ, ಕೇಳಿಸ್ಕೊತಾ ಇದ್ದಾನೆ. ಹಲೋ ಚಿತ್ರಿ. ಅಯ್ಯೋ
ಅಯ್ಯೇ ಸುಂದರ ಬಾರ ಅಂತಿದ್ದೈತಿ ಸುಮ್ಮನೆ ಯಾಕೆ ಕಳಿಸ್ತಾರೆ.
ಯಾರಿಗೆ ದೋಸೆ ನಿನ್ನ ಮಕ್ಳಿಗ? ಚೆನ್ನಾಗಿ ನಿದ್ದೆ ಹೊಡೆದ್ರ? ನೋಡಿ ಗಾಯ್ಸ್, ರಾತ್ರಿ ಊಟಕ್ಕೆ ಬಂದಿದ್ದೀನಿ ಇವಾಗ. ಡ್ಯೂಟಿಗೆ ಹೋಗಿದ್ದೆ, ಮುದ್ದೆ ಮಾಡಿ ಮೀನು ಸಾಂಬಾರು ಮಾಡಿ ಹಾಕೊಟ್ಟಿದ್ದಾರೆ. ಇವರು ಮೀನು ತಿಂದ್ಬಿಡ್ತಾರೆ, ಮುಳ್ಳು ಚುಚ್ಕೊಂಡ್ಬಿಡ್ತಲ್ಲ ಅಂತ ಚಿಕನ್ ಕಬಾಬ್ ತಂದು ಕೊಟ್ಟಿದ್ದೀನಿ ಗೈಸ್. ಅಪ್ಪ ಎಷ್ಟು ಹಿಂಸೆ ಮಾಡೋರು ಗೊತ್ತಾ, ಮಧ್ಯಾಹ್ನ ತಿನ್ನೋಕೆ ಬಿಡ್ತಾ ಇರಲಿಲ್ಲ. ಕೊಡು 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 ಅಂತ. ನಾವು ಊಟ ಮಾಡೋಕ್ರೆ ಹಿಂಸೆ ಮಾಡ್ತಾರೆ ಅಂತ ತಂದು ಕೊಟ್ಟಿರೋದು ಇದು. ಈಗ ಬೇಕಾ ಬೇಡ ನಿಂಗದು?
ಬೇಡ.
ಬೇಡವಾ? ಬೇಡ ಮಗನೇ.
ಇದು
ಹ್ಞೂ ಆಯ್ತು, ನಾನು ತಿನ್ನಿಸ್ಬೇಕಾ?
ದುಡ್ಡು
ಹ್ಞೂ ಬಾರ ಬಾರ,
ದುಡ್ಡು ಡಿ
ಜ್ಯೂಸ್ ನಂಗದು. ಬಾ ಸರಿ, ಬಾಯ್ ತಗೋ ಹೋಗು, ತಿಂದಿದ್ದು ಇವಾಗ ನಾನು ಊಟವಾ.
ತಳ್ಳಿ.
ನಮ್ಮ ನವ್ಯಾರು ಊಟ ಮಾಡ್ಕೊಂಡು ಕೂತ್ಕೋತಾ ಇದ್ದಾರೆ. ಧಾರಾವಾಹಿಯಲ್ಲಿ ಎಷ್ಟು ಬ್ಯುಸಿ ಆಗಿದ್ದಾರೆ ನೋಡಿ ಗೈಸ್. ಧಾರಾವಾಹಿ ಹುಚ್ಚಿರೋರು ಯಾರ್ಯಾರು ಇದ್ದಾರೆ ಕಮೆಂಟ್ ಹಾಕಿ. ನಮ್ಮ ನವಿ ಥರ. ಏನ್ರ ಅವರು ರಾಗಿ ಬಾಲ್ ತಗೊಂಡಿದ್ದಾರೆ ಇವತ್ತು.